ಮದುವೆ ಮಾಡ್ಕೊಳ್ಳವ. ಏನ್ ಹೇಳ್ದಿ? ಏನಿಲ್ಲ, ನೀರಿಲ್ಲದೆ ಅನ್ನ ಮಾಡಿಕೊಡ್ಬೇಕು. ಅದ್ರ ಹೆಂಗಂತ ತಿಳ್ಕೊಂಡು ಕೇಳಿದ್ರೆ, ಕಟ್ಟಿಗೆಯನ್ನು ಉಪಯೋಗ ಮಾಡದೆ ಬೆಂಕಿ ಹೊತ್ತಿಸಿ ನೀರಿಲ್ಲದೆ ಅನ್ನವನ್ನ ಮಾಡಿ ತಂದು ನೀಡಿದಳು ಅಂದ್ರೆ ಅವಳು ನನಗಿಷ್ಟ ಆಗ್ತಾಳ. ದುಗ್ಗಳೆಯ ತಾಯಿ ತಂದೆನೂ ಕೂಡ ಎಲ್ಲಾ ತಾಯಿ ತಂದೆ ಹೆಂಗ ಪುಣ್ಯಾತ್ಮ ನಿಮ್ ಕೈ ಮುಗಿತೇವು ನೋಡ್ರಿ ಅಂದ್ರು. ನಿಮ್ ಕನ್ಯಾ ಕೊಡೋದಾಗಲ್ಲ ನಮಗ, ನೀರಿಲ್ಲದೆ ಜಗತ್ತಿನೊಳಗೆ ಯಾರು ಅಡಿಗೆ ಮಾಡ್ತಾರೆ, ಕಟ್ಟಿಗೆಲ್ಲದೆ ಬೆಂಕಿ ಯಾರು ಹಚ್ತಾರೆ, ಆಗೋದಲ್ಲ ಹೋರಿ ಅಂತ ತಿಳ್ಕೊಂಡು ಎಬ್ಬಿಸಿ ಕಳ್ಸಾಕತ್ರು. ಈ ಹುಡುಗಿ ದುಗ್ಗಳೆ ಅಂತಾಳ, ಅಮ್ಮ ಅಪ್ಪ ಅವ್ರಿಗೆ ಕಳಿಸ್ಬೇಡ್ರಿ, ಅವ್ರಿಗೆ ಕಳಿಸಿಬೇಡ್ರಿ. ಯಾಕಮ್ಮ? ಅವ್ರು ಹೇಳಿದ ಕಂಡೀಷನ್ ನಾವು ಒಪ್ಕೊಂತೀನಿ. ನೀರಿಲ್ಲದ ಅನ್ನ, ಕಟ್ಟಿಗೆ ಹಾಕದೆ ಬೆಂಕಿ ಹೊತ್ತಿಸಿ ನೀರಿಲ್ಲದ ಅನ್ನವನ್ನ ನಾನು ಮಾಡಿ ಕೊಡ್ತೀನಿ ಅವರಿಗೆ, ಅದಕ್ಕೆ ಅವ್ರಿಗೆ ಕಳಿಸಬೇಡ್ರಿ ಅಂದಳು. ಇವ್ರವ್ವ ಅಪ್ಪ ಅಂತಾರ, ಎರಡು ಮಿನಿಟ್ನಾಗ ನನ್ನ ಮಗಳು ತಲೆನೇ ಕೆಡಿಸ್ಬಿಟ್ಟಲ್ಲ ಮಾರಾಯ ಅಂದ್ರ ಅವರು. ಎರಡ ಮಿನಿಟ್ನಾಗ ನನ್ನ ಮಗಳು ತಲೆನೇ ಕೆಡಿಸ್ಬಿಟ್ಟಿಲ್ಲ, ಇವ ಎಂತ ಮನುಷ್ಯ ಅಂದ್ರು. ಅಲ್ಲ ತಂಗಿ ಹೆಂಗ ಮಾಡ್ತಿಲ್ಲ, ನಾ ಮಾಡ್ತೀನಿ ಅಂದ್ರು. ನಾ ಮಾಡ್ತೀನಿ ಅಂದಳು. ನಾ ಮಾಡ್ತೀನಿ ಅನ್ಕೊಂಡು ಒಳಗಡೆ ಹೋದಳು. ಹಿತ್ತಲ್ದಾಗ ಹಿತ್ತಲ್ದಾಗ ಒಣ ಕಬ್ಬು ಬಿದ್ದಿತ್ತು, ಕಬ್ಬ. ಆ ಕಬ್ಬಿನ ಸಿಪ್ಪಿ ಸುಲಿದಳು. ಕಬ್ಬಿನ ಸಿಪ್ಪಿ ಕಬ್ಬಿನ ಸಿಪ್ಪಿ ಸುಲಿದು ಒಲಿ ಹತ್ರ ತಂದಿಟ್ಲು. ಒಂದು ಬೊಗೋಣ್ಯಾಗ ನೀರ, ಒಂದು ಗಂಗಾಳ ತಗೊಂಡು ಎಲ್ಲಿ ದೇವರ ದಾಸಿಮೈ ಕೂತಿದ್ದ ಅಲ್ಲಿ ಬಂದಳು. ಅಲ್ಲಿ ಬಂದು ಅವನ ಪಾದದ ತೆಳಗ ಗಂಗಾಳಿಟ್ಟು ಪಾದೋದಕ ತಗೊಂಡ್ಲು. ಆ ಪಾದೋದಕ ತಗೊಂಡು ಹೋಗಿ ಕಬ್ಬಿನ ಸಿಪ್ಪೆಯಿಂದ ಒಲೆಯನ್ನ ಹೊತ್ತಿಸಿ ಅದರ ಮ್ಯಾಗ ಅನ್ನದ ಗಡಿಗೆ ಇಟ್ಟು ಅನ್ನ ಮಾಡಿ ತಂದು ದಾಸಿಮೈಗೆ ಬಡಿಸಿದಳು. ಅವಾಗ ದಾಸಿಮೈ ಅಂತಾನ, ನಾನು ಮನ ಮೆಚ್ಚಿದ ಹುಡುಗಿ ಇವಳು ಅಂತ ತಿಳ್ಕೊಂಡು. ನೀವು ಅನ್ಬೋದು ಪಾದೋದಕ್ಕಂದ್ರು ನೀರೇ ಇಲ್ರಿ ಅಂತ ಹೇಳಿ. ನೀರೇನದು ಪಾದೋದಕ? ಗುರುವಿನ ಪಾದದ ಮೇಲೆ ಬೀಳುತಕ ನೀರ. ಪಾದದ ಮೇಲೆ ಬಿತ್ತು ಅಂದ್ರೆ ಆಕಿ ದಾಸಿಮೈಗ ತನ್ನ ಗಂಡ ಅಂತ ನಿಶ್ಚಯ ಮಾಡ್ಕೊಂಡಿದ್ದಳು. ಗಂಡನ ಪಾದೋದಕ ತಗೊಂಡ್ಳು. ಪಾದದ ಮೇಲೆ ಬಿದ್ದ ನೀರ ತನ್ನ ನಿಜ ಸ್ವರೂಪ ಕಳ್ಕೊಂತು, ಅಲ್ಲಿ ನೀರು ಮರ್ಜಾಗಿ ಪಾದೋದಕ ಆಗಿ ಬಿಡ್ತದು. ದಾಸಿಮಯ್ಯ ನೋಡಕತ್ತಿದ ಏನು ಅಂತ ತಿಳ್ಕೊಂಡು ಕೇಳಿದ್ರೆ ಹುಡುಗಿಯ ಸೌಂದರ್ಯ ನೋಡ್ತಾ ಇರ್ಲಿಲ್ಲ, ಶ್ರೀಮಂತಿಕೆ ನೋಡ್ತಾ ಇರ್ಲಿಲ್ಲ, ಅವನಿಗೆ ಸಂಸ್ಕಾರವಂತ ಹುಡುಗಿ ಬೇಕಾಗಿತ್ತು, ನಿಷ್ಠಾವಂತ ಹುಡುಗಿ ಬೇಕಾಗಿತ್ತು, ಸಂಸ್ಕಾರವಂತ ಹುಡುಗಿ ಇವಳು ಅಂತ ತಿಳ್ಕೊಂಡು ಅವಳನ್ನ ಆತ ಕೈ ಹಿಡಿದ.
ಗುಣವಂತಿಯಾದಳು ದುಗ್ಗಳೆ, ಗುಣವಂತಿಯಾದಳು, ಗುಣವಂತಿಯಾಗಿ ಬಾಳಿ ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ. ಕೊರಳಲ್ಲಿ ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲಮ್ಮ. ಕೊರಳಲ್ಲಿ ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲಮ್ಮ. ಬೆಲೆ ಬಾಳುವ ಬಂಗಾರದಾಗಿನ ಬಯಕೆಯು ಬೇಡಮ್ಮ. ಬೆಲೆ ಬಾಳುವ ಬಂಗಾರದಾಗಿನ ಬಯಕೆಯು ಬೇಡಮ್ಮ. ಒಂದು ಕುಂಜಿಯಷ್ಟು ತೂಕ ಗುಣದಾಳಿಗಿದ್ದರೆ ಸಾಕ. ಒಂದು ಕುಂಜಿಯಷ್ಟು ತೂಕ ಗುಣದಾಳಿಗಿದ್ದರೆ ಸಾಕ. ಹೆಚ್ಚಿನೊಡವೆಯಾಕಬೇಕ, ಹೆಚ್ಚಿನೊಡವೆಯಾಕಬೇಕ, ಹೆಚ್ಚಿನೊಡವೆಯಾಕಬೇಕ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಬಂಗಾರ ಬಳೆಯ ಶೃಂಗಾರ ಸರದ ಆಶಯ ಬೇಡಮ್ಮ. ಬಂಗಾರ ಬಳೆಯ ಶೃಂಗಾರ ಸರದ ಆಶೆಯು ಬೇಡಮ್ಮ. ರಂಗಮಾಣಿಕ್ಯನಂದ ಮಂಗಲ ಸೂತ್ರ ಅಂಗದಿಗಿರಬೇಕ. ರಂಗಮಾಣಿಕ್ಯದಂತ ಮಂಗಲ ಸೂತ್ರ ಅಂಗದಿಗಿರಬೇಕ. ನಾಶಿಕದಿ ಹೊಳೆಯುತ್ತಿರುವ ಮೂಗುತಿಯು ಮುಖಕ್ಕೆ ಕಾಂತಿ. ನಾಶಿಕದಿ ಹೊಳೆಯುತ್ತಿರುವ ಮೂಗುತಿಯು ಮುಖಕ್ಕೆ ಕಾಂತಿ. ಮುತ್ತೈದೆ ನಿಜದ ಗರತಿ, ಮುತ್ತೈದೆ ನಿಜದ ಗರತಿ, ಮುತ್ತೈದೆ ನಿಜದ ಗರತಿ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಗುಣವಂತಿಯಾಗಿ ಬಾಳಿ. ಮಾವನ ಮನೆಯಾಗ ಮಲ್ಲಿಗೆಯಾಗು, ಅತ್ತೆಗೆ ತೊತ್ತ. ತವರಿನ ಹೆಸರನ್ನು ಅನುದಿನ ಬೆಳಗುವ ಪ್ರೀತಿಯ ಕಳಸಾಗು. ತವರಿನ ಹೆಸರನ್ನು ಅನುದಿನ ಬೆಳಗುವ ಪ್ರೀತಿಯ ಕಳಸಾಗು. ನೀ ದಾನದ ನಿಧಿಯಾಗು, ನೀ ಬಡವರ ತಾಯಾಗು. ನೀ ದಾನದ ನಿಧಿಯಾಗು, ನೀ ಬಡವರ ತಾಯಾಗು. ಅನುದಿನ ಬೆಳಗಲಮ್ಮ, ಅನುದಿನ ಬೆಳಗಲಮ್ಮ, ಅನುದಿನ ಬೆಳಗಲಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಗುಣವಂತಿಯಾಗಿ ಬಾಳಿ. ಪತಿಯಿಂದ ಪಾವನ, ಪತಿಯಿಂದ ಸಂಪತ್ತು, ಪತಿಯೇ ದೇವರಮ್ಮ.
ಪತಿಯಿಂದ ಪಾವನ, ಪತಿಯಿಂದ ಸಂಪತ್ತು, ಪತಿಯೇ ದೇವರಮ್ಮ. ಪತಿಯ ಪಾದೋದಕ ಅಮೃತವೆಂದು ಪ್ರೀತಿಲಿ ಕುಡಿಯಮ್ಮ. ಪತಿಯ ಪಾದೋದಕ ಅಮೃತವೆಂದು ಪ್ರೀತಿಲಿ ಕುಡಿಯಮ್ಮ. ನೀ ಪ್ರೀತಿಯ ಕಣ್ಣಾಗು, ನೀ ಪತಿಗೆ ಸ್ನೇಹಳಾಗು. ನೀ ಪ್ರೀತಿಯ ಕಣ್ಣಾಗು, ನೀ ಪತಿಗೆ ಸ್ನೇಹಳಾಗು. ಅನುದಿನ ಬೆಳಗಲಮ್ಮ, ಅನುದಿನ ಬೆಳಗಲಮ್ಮ, ಅನುದಿನ ಬೆಳಗಲಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿ ಜೊತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ.
ಗುಣವಂತಿಯಾಗಿ ಬಾಳಿ ಸದ್ಗತಿಯ ಕಾಣಿರಮ್ಮ. ಅವಾಗೆಲ್ಲರೂ ಕೂಡ ಗುಣವಂತಿ ಸಂಸ್ಕಾರವಂತಿಯನ್ನು ಹುಡುಕಾಡ್ತಾ ಇದ್ರು. ಈಗೆಲ್ಲರೂ ಕೂಡ ರೂಪವಂತಿ ರೂಪವಂತಿ ಅಂತ ತಿಳ್ಕೊಂಡು ರೂಪದ ಹಿಂದೆ ಬೆನ್ನು ಹತ್ತಾರೆ, ಶ್ರೀಮಂತಿಕೆಯ ಹಿಂದೆ ಬೆನ್ನು ಹತ್ತಾರೆ. ಆ ನಿಜವಾದ ಸೌಂದರ್ಯ ಹೊರಗಿನ ಸೌಂದರ್ಯವಲ್ಲ, ಅಂತರ್ಯದೊಳಗೆ ಹೃದಯ ಶ್ರೀಮಂತಿಕೆ ಇದ್ದವರು ಅವರು ನಿಜವಾದ ಶ್ರೀಮಂತರು ಅನ್ಸುವಂತ ಇರ್ತಾರೆ. ರೊಕ್ಕದೊಳಗೆ ಶ್ರೀಮಂತರು ನಿಜವಾದ ಶ್ರೀಮಂತರಲ್ಲ. ಯಾರ ಹೃದಯ ಶ್ರೀಮಂತದ, ಯಾರ ಮನಸ್ಸು ವಿಶಾಲದ, ಯಾರ ಹೃದಯ ವೈಶಾಲ್ಯತೆ ಅದ, ಅವರು ಜಗತ್ತಿನೊಳಗೆ ನಿಜವಾದ ಶ್ರೀಮಂತರು ಅನ್ಸುವಂತ ಇರ್ತಾರೆ. ಕನ್ಯಾ ನೋಡ್ತಕ್ಕಂಥ ಸಂದರ್ಭದೊಳಗೆ ಬಹಳ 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 ವಿಚಿತ್ರ ಘಟನಾವಳಿಗಳು ನಡ್ಕೊಂಡು ಬರ್ತಾ ಇರ್ತವೆ. ಒಂದು ಪ್ರಸಂಗ ಹೇಳ್ತೀನಿ. ಒಬ್ಬ ಒಕ್ಕಲ್ತನ ಮಾಡೋ ಹುಡುಗ ಕನ್ಯಾ ನೋಡ್ಬೇಕಾಗಿತ್ತು. ಒಬ್ಬ ಒಕ್ಕಲ್ತನ ಮಾಡೋ ಹುಡುಗ ಕನ್ಯಾ ನೋಡ್ಬೇಕಾಗಿತ್ತು. ಒಂದ್ ಊರಿಗೆ ಹೇಳಿ ಕಳ್ಸೋದು. ಈಗಿನಂಗ ಅವಾಗ ಸೌಕರ್ಯ ಇಲ್ಲ. ಈಗೇನು ಕಾರ್ ಆಗ್ಯಾವ, ಆ ಜೀಪ್ ಆಗ್ಯಾವ, ಫ್ಲೈಟ್ ಅದಾವ. ಅವಾಗೆಲ್ಲ ಎತ್ತಿನ ಗಾಡ್ಯಾಗ ಹೋಗ್ಬೇಕು, ಕುದುರೆ ಮ್ಯಾಗ ಹೋಗ್ಬೇಕು, ಹಂಗಿತ್ತು. ಆ ಒಂದು ಊರಿಗೆ ಆ ಕನ್ಯಾದ ಮನೆಗೆ ಹೇಳ್ಯಾರ, ಇವತ್ತು ನಾವು ಬರೋವ್ರ ಅದೀವ್ರಿ ಅಂತ ತಿಳ್ಕೊಂಡು. ಆಯ್ತು, ಅವರೆಲ್ಲ ರೆಡಿ ಅದಾರ, ಹ್ಞೂ ಬರ್ರಿ ಅಂತ ಹೇಳ್ಯಾರ. ಯಾರೋ ಒಬ್ಬ ಮನುಷ್ಯ ಹೋಗಿನ ಸುದ್ದಿ ಹೇಳ್ಬೇಕು, ಅವಾಗ ಫೋನು ಇಲ್ಲ ಏನಿಲ್ಲ. ಒಂದು ಮನುಷ್ಯ ಹೋಗಿ, ಏ ನಿಮ್ಮ ಮನೆಗೆ ಬೀಗರು ಬರ್ತಾರೆ ಬಂದ್ ಹೇಳ್ರಿ, ಭಾಳ ಚಲೋ ಆಯ್ತು. ಬಂದ್ರು, ಕನ್ಯೆ ನೋಡಿದ್ರು. ಇವರು ಕನ್ಯಾ ನೋಡ್ಲಿಕ್ಕೆ ಬರುದಿನ ಹುಡುಗಿ ಏನು ಮಾಡ್ತಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಒಂದ್ ಕಡೆ ದೇಹವನ್ನ ಗ್ವಾಡಿಗೆ ಆನಿಸಿ ಬೀಸು ಕಲ್ನಾಗ ಬೀಸ್ಕೊಂತ ಕೂತಿಳು ಹುಡುಗಿ.
ಹುಡುಗಿಗೆ ಬಾ ಅಂತ ಹೇಳಲ್ಲ ಅಂತಾರ ಬಂದ ಬೀಗರು. ಅವಾಗೆಲ್ಲ ಉಪಚಾರ ಇತ್ತು, ಅವಾಗೆಲ್ಲ ಮಾಡೋದು ಬಹಳ. ಬೀಗರು ಬರ್ತಾರಂದ್ರೆ ಉಂಡಿ ಮಾಡೋ, ಆ ಕರ್ಚಿಕಾಯಿ ಮಾಡೋ, ಚಕ್ಕಲಿ ಮಾಡೋ ಎಲ್ಲ ಮಾಡ್ತಿದ್ರು. ಈಗೆಲ್ಲ ಹೆಂಗ ನಡೆದ, ಬರೀ ಚಾ, ಒಂದು ಕಪ್ ಚಾ, ಎರಡು ಬಿಸ್ಕಿಟ್ ಮ್ಯಾಗ ನಡ್ದಾವ ಈಗ ಕನ್ಯಾ ನೋಡೋ ಸಿಸ್ಟಮ್. ಆ ಆ ಹುಡುಗಿ ನೋಡಿದ್ರು, ನೋಡಿ ಅವ್ರಂದ್ರು, ಏನಪ್ಪಾ ನೋಡಾಕ ಬರ್ತೇವೆ ಅಂದ್ರು ಕೂಡ, ನೋಡಾಕ ಬರ್ತಾರ ಬೀಗರಂದ್ರು ಕೂಡ ಬೀಸ್ಕೋತ ಕೂತಾಳಲ್ಲ ಹುಡುಗಿ, ಏ ಈಕಿ ಮಾಡ್ಕೊಂಡು ತಿನ್ನೋ ಹುಡುಗಿ ಅದಳ, ಈಕೆ ಪಕ್ಕಾನೇ ಅಂದ್ರು. ಏ ಹುಡುಗಿ ಪಕ್ಕ, ಏ ಹುಡುಗಿ ನಮ್ಮ ಮನ್ಸಿಗೆ ಬಂದಳ್ರಿ, ನೀವು ಹುಡುಗನ್ ನೋಡಾಕ ಬರ್ರಿ ಅಂತಂದ್ರು. ನೀವು ಹುಡುಗನ್ ನೋಡಾಕ ಬರ್ರಿ ಅಂತಂದ್ರು. ನೀವು ಹುಡುಗನ್ ನೋಡಾಕ ಬರ್ರಿ ಅಂತಂದ್ರು. ತಮ್ಮ ಹಾ ಇಲ್ಲಿ ಮಗ್ಲಾಗ ಮತ್ತೆ ಬೇರೆ ಬೇರೆ ಇಟ್ಕೊಂಡು ಕೂತಿರ್ತೀನ, ಅದಕ್ಕೆ ಸುಮ್ಮನೆ ಹುಷಾರಿ ಕುಂದ್ರಟ್ಟೇನಿ. ಹಾ ನೋಡಾಕ ಬರ್ರಿ ಅಂತಂದ್ರು. ಹುಡುಗನ ಮಂಥನ ಇವ್ರು ನೋಡಾಕ ಹೋದ್ರು. ಊರಾಗ ಹೋದ್ರು, ಚಾ ಪಾಣಿ ಎಲ್ಲ ಆಯ್ತು. ಏ ನಡ್ರಲ್ಲ ಹೊಲ ಮನೆ ನೋಡುನು ಅಂತಂದ್ರು. ಹೊಲಕ್ ಹುಡುಗ ಎಲ್ಲನ್ರಿ? ಏ ಹೊಲದಾಗ ಆಳುಗಳವ್ರಿ ಕೆಲಸ ಮಾಡಕತ್ತಾನ ಹುಡುಗ ಅಂದ್ರು. ಇವ್ರು ಹೊಲಕ್ಕೆ ಬರೋದ್ರಾಗ ಹುಡುಗಿ ಬಂದು ಬೀಗರು ಅಂದ್ರು, ಏನಪ್ಪಾ ಬೀಗರು ಬರ್ತಾರಂದ್ರು ಕೂಡ ಒಂದು ದಿಮಾಕಿಲ್ಲ, ಘಮಂಡಿ ಇಲ್ಲ, ಕೆಲಸ ಮಾಡಕತ್ತಲ್ಲ, ಏ ಕರೆ ಮಾಡ್ಕೊಂಡು ತಿನ್ನವ ನೀವ ಅಂತ ತಿಳ್ಕೊಂಡು ಇವರು ಹುಡುಗ ಪಸಂದ್ ಆಯ್ತು ಅಂದ್ರು. ಮದುವೆ ಫಿಕ್ಸ್ ಮಾಡಿದ್ರು. ಮದುವೆ ಫಿಕ್ಸ್ ಮಾಡಿದ್ರು. ಮದುವೆ ದಿನ ಒಂದು ಸ್ವಾರಸ್ಯ ಏನಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಇಲ್ಲಿ ಆ ಹುಡುಗಿಗೆ ಒಂದು ಕೈ ಇರ್ಲಿಲ್ಲ. ಬೀಗರು ಬಂದಾಗ ಯಾ ಕೈ ಹೋಗಿತ್ತೋ ಆ ಕಡೆ ದೇಹ ಗಾಡಿ ಕಡೆ ಮಾಡಿ ಬೀಸ ಕುಂದಿಸ್ಬಿಟ್ರೆ ಆಕಿ. ಕೈ ಇಲ್ಲಾರ್ದ ಗಾಡಿ ಕಡೆ ಶರೀರ ಮಾಡಿ ಬೀಸ ಕುಂದಿಸ್ಬಿಟ್ಟಿರೋ. ಇದು ಹುರುಪಾಗಿ ಅತ್ತಿ ಅಕ್ಕಿ ಕಾಳು ಬಿದ್ದು ಮಂದೆಲ್ಲ ಉಣ್ಣಕ್ ಹೋದ ಕೂಡ್ಲೇನೆ ಹಾಡ ಹಾಡಕತ್ತಳಿಕಿ. ಹಾಡ ಹಾಡ್ತಾಳ, ಗೆದ್ದಿ ನನ್ನ ಮಗಳು, ಗೆದ್ದಿ ನನ್ನ ಮಗಳು, ಗೆದ್ದಿ ನನ್ನ ಮಗಳು, ಗೆದ್ದಿ ನನ್ನ ಮಗಳ, ಗೆದ್ದಿ ನನ್ನ ಮಗಳು, ಗೆದ್ದಿ ನನ್ನ ಮಗಳು ಅಂತ ಹಾಡ ಹಾಡಕತ್ತಾಳ. ಗೆದ್ದಿ ನನ್ನ ಮಗಳ ಅಂತ ಅತ್ತಿ ಹಾಡ ಹಾಡಕತ್ತಾಳ. ಹುಡುಗ ಹಾ ಅತ್ತಿ ನೀ ಏನು ಗೆದ್ದಿತಿ, ನೀ ಏನು ಗೆದ್ದಿತಿ, ಬಾಯಲ್ಲಿ ತೋರಿಸ್ತೀನಿ, ಹಾಪ ಕಟ್ಟ ಹಾಪ ಕಟ್ಟ ತಿಳ್ಕೊಂಡು ಎರಡು ಮಂಡು ಕಾಲು ತೋರಿಸ್ತಾವ ಮಗ. ಇಲ್ಲಿ ಏನಾಗಿತ್ತು ಅಂದ್ರೆ ಇವನಿಗೆ ಎರಡು ಕಾಲ ಇರಲಿಲ್ಲ, ಮೊಳಕಾಲ ತನಕ ಅಟ್ಟೆ ಇದ್ದು ಇವನಿಗೆ. ಬೀಗರು ಬಂದಾಗ ಬಣಿ ಒಟ್ಟಕ್ಕೆ ಯಾಕೆ ಹಚ್ಚಿದ್ರು ಇವನಿಗಂದ್ರೆ ಮಂಡ ಕಾಲ ಖಡಿಗ್ಯಾಗ ತುರ್ಕೊಂಡಿತ್ತಿದ್ವ ಇವ. ಮಂಡ ಕಾಲ ಖಡಿಗ್ಯಾಗ ತುರ್ಕೊಂಡಿರ್ತಾನ. ಆ ಹುಡುಗ ಮಾರಿ ಅಂತ ಇವ್ರು ಹೋಗಿದ್ರು. ಇವ್ರು ಗಾಡಿ ಕಡೆ ಕೈ ಮಾಡಿ ಹೋಗಿದ್ ಕೈ ಮಾಡಿ ಕೂತ್ರು, ಹುಡುಗಿ ಮಾರಿ ಅಂತ ಇವ್ರು ಅಂದಿದ್ರು. ಇಂಥ ಪ್ರಸಂಗಗಳು ನಡೀತಾವ, ಏನು ಮಾಡಕ್ಕಾಗಲ್ಲ. ತಾಳಿ ಕಟ್ಟಾರ, ಅಕ್ಷತೆ ಬಿದ್ದಾವ, ಬಂದವರೆಲ್ಲ ಆಶೀರ್ವಾದ ಮಾಡ್ಯಾರ. ಇಂಥ ಸ್ವಾರಸ್ಯಗಳು ನಡೀತಾ ಇರ್ತವೆ. ಈಗಲೂ ಕೂಡ ಎಷ್ಟೋ ರೀತಿ ಮೋಸ ಮಾಡ್ತಕ್ಕಂಥವ್ರು ಅದರ. ಜೀವನದೊಳಗ ಬಹಳ ಎಚ್ಚರಿಕೆಯಿಂದ ಜೀವನ ಮಾಡಬೇಕಾಗಿದೆ. ಶರಣ.